ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಶನಿವಾರ ದಿವಸ ಅಮಾವಾಸ್ಯೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಶನಿವಾರ ಅಮಾವಾಸ್ಯೆ ಆಚರಣೆ ಮಾಡುವಾಗ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಕೆಲವು ಇಂತಹ ಕೆಲಸಗಳನ್ನು ಮಾಡಬಾರ್ದು. ಅದರಲ್ಲೂ ಈ ಸಲ ಏನಾಗಿದೆ ಅಂದ್ರೆ, ಸೂರ್ಯ ತನ್ನ ಸ್ವಂತ ಮನೆಯಾದಂಥ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡುವಂಥ ಸಂದರ್ಭದಲ್ಲಿ ಶನಿವಾರ ಅಮಾವಾಸ್ಯೆ ತಿಥಿ. ಯಾಕಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ಹೇಳಬೇಕು ಅಂದರೆ ಶನಿ ಮತ್ತು ಸೂರ್ಯ ಶತ್ರುಗ್ರಹ ಅಂತ ಹೇಳ್ತೇವೆ. ಜೊತೆಗೆ ಸೂರ್ಯನ ಒಂದು ಪರಿಧಿಯಲ್ಲಿ ಬಂದಂಥ ಚಂದ್ರ ಕೂಡ ಅಸ್ತನಾಗ್ತಾನೆ. ಆ ದಿನ ಸಿಂಹರಾಶಿಯಲ್ಲಿ ಚಂದ್ರ ಕೂಡ ಸಂಚಾರವನ್ನು ಮಾಡ್ತಾನೆ, ಚಂದ್ರ ಅಸ್ತನಾಗ್ತಾನೆ, ಚಂದ್ರ ಬಲವನ್ನು ಕಳೆದುಕೊಳ್ತಾನೆ. ಹೀಗಾಗಿ ಭೂಮಿಗೆ ಚಂದ್ರಬಲ ಕೂಡ ಇರುವುದಿಲ್ಲ. ಈ ಸಮಯದಲ್ಲಿ ಕೆಲವು ಆಚರಣೆಗಳು ನಮ್ಮ ಜೀವನ ಪೂರ್ತಿ ಸಂಕಷ್ಟಗಳನ್ನು ತಂದುಕೊಡ್ತದೆ. ಅದಕ್ಕಾಗಿ ಯಾವ ಯಾವ ಆಚರಣೆಗಳನ್ನು ಮಾಡಬಾರ್ದು ಆ ದಿನ ಅಂತ ಹೇಳಿ, ಕೂದಲುಗಳನ್ನ ಕಟ್ ಮಾಡ್ಕೊಳ್ಳೋದಾಗಲಿ ಶನಿವಾರ ದಿವಸ ಮಾಡಲೇಬಾರ್ದು. ಅದರಲ್ಲೂ ಶನಿವಾರ ಅಮಾವಾಸ್ಯೆ ಬಂದಾಗ ಕೂದಲನ್ನು ಕತ್ತರಿಸೋದಾಗಲಿ, ಕೂದಲಿಗೆ ಕಬ್ಬಿಣದ ವಸ್ತುಗಳನ್ನು ಹಚ್ಚುವುದಾಗಲಿ, ಕಬ್ಬಿಣ ವಸ್ತುಗಳನ್ನು ಖರೀದಿ ಮಾಡುವುದಾಗಲಿ ಮಾಡಬಾರ್ದು. ಕೂದಲನ್ನು ಕಟ್ ಮಾಡ್ಕೊಳ್ಳೋದಾಗಲಿ, ಉಗುರುಗಳನ್ನು ಕಟ್ ಮಾಡ್ಕೊಳ್ಳೋದಾಗಲಿ ಆ ದಿನ ತಪ್ಪಿಯೂ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಮುತ್ತೈದೆ ಹೆಣ್ಣು ಮಕ್ಕಳು ಸಹ ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡೋದು ಈ ರೀತಿಯಾಗಿ ಮಾಡಬಾರ್ದು. ಅಭ್ಯಂಜನ ಸ್ನಾನವನ್ನು ಅಮಾವಾಸ್ಯೆ ದಿವಸ ಮಾಡಬಾರ್ದು, ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳ್ತದೆ. ಅದರಲ್ಲೂ ಈ ಸಲ ಶನಿವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕಾಗಿ ಹೊಸ ವಸ್ತುಗಳನ್ನು ಖರೀದಿಯಾಗಲಿ, ಹೊಸ ಬಟ್ಟೆಗಳನ್ನು ಖರೀದಿಯಾಗಲಿ ಶನಿವಾರ ದಿವಸ ತಪ್ಪಿಯೂ ಮಾಡಬೇಡ್ರಿ. ಇನ್ನು ಸೂರ್ಯ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಈ ಶನಿವಾರ ದಿವಸ ಅಮಾವಾಸ್ಯೆ ಬಂದರೆ ಕೆಲವು ರಾಶಿ ನಕ್ಷತ್ರಗಳಿಗೆ ದೋಷ ಉಂಟಾಗ್ತದೆ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಕೆಲವು ದಾನಗಳನ್ನು ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಸಿಂಹರಾಶಿಯಲ್ಲಿ ಸೂರ್ಯ ಸಂಚಾರ, ಶನಿವಾರ ಅಮಾವಾಸ್ಯೆ ತಿಥಿ, ಈ ರೀತಿಯಾಗಿ ಮೇಷರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀಳ್ತದೆ ಅಂದರೆ ಮಾನಸಿಕವಾಗಿ ಅಶಾಂತಿ, ಯಾವಾಗಲೂ ಎಲ್ಲವೂ ಸರಿ ಇದ್ದರೂ ಕೂಡ ಎಲ್ಲೋ ಒಂಥರ ಮಾನಸಿಕವಾಗಿ ಅಶಾಂತಿ ಇರ್ತದೆ. ಎಷ್ಟೇ ಕೆಲಸ ಸರಿಯಾಗಿ ಮಾಡಿದರೂ ಆ ಕೆಲಸಕ್ಕೆ ನಿಮಗೆ ಮಾನ್ಯತೆ ದೊರಕುವುದಿಲ್ಲ. ಈ ಸಮಯದಲ್ಲಿ ಪಿತ್ತ ಪ್ರಕೃತಿ ಹೆಚ್ಚಾಗಿ ಆರೋಗ್ಯ ತೊಂದರೆ ಆಗ್ಬೋದು. ಅದಕ್ಕಾಗಿ ನೀವು ಈ ನಾಳೆ ಶನಿವಾರ ದಿವಸ ಅಮಾವಾಸ್ಯೆ ದಿವಸ ಶನಿವಾರ ತಪ್ಪದೇ ಎಳ್ಳೆಣ್ಣೆಯನ್ನು ನರಸಿಂಹ ದೇವಸ್ಥಾನಕ್ಕೆ, ಲಕ್ಷ್ಮೀ ನರಸಿಂಹ ಇರ್ಬೋದು ಅಥವಾ ನರಸಿಂಹ ಸ್ವಾಮಿ ದೇವಸ್ಥಾನ ಇರ್ಬೋದು, ಅಲ್ಲಿ ಹೋಗಿ ನೀವು ಎಳ್ಳೆಣ್ಣೆಯನ್ನು ದೀಪಕ್ಕೆ ದಾನವಾಗಿ ಕೊಡಬೇಕು. ಯಥಾಶಕ್ತಿ ಅರ್ಧ ಲೀಟ್ರ್ ಕೊಡ್ತಿರೋ, ಒಂದು ಲೀಟ್ರ್ ಕೊಡ್ತಿರೋ, ಯಥಾಶಕ್ತಿ ತಾಂಬೂಲ ದಕ್ಷಿಣೆ ಸಹಿತ ಕೊಡ್ರಿ. ನಿಮಗೆ ಎಷ್ಟೋ ಅದರಿಂದ ಮಾನಸಿಕವಾಗಿರ್ಬೋದು ಅಥವಾ ದೈಹಿಕವಾಗಿರ್ಬೋದು ಎನ್ನೆಷ್ಟೋ ತೊಂದರೆಗಳು ಕಡಿಮೆ ಆಗ್ತದೆ. ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಈ ಕೆಲವರು ಹೇಳ್ತೀರಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ನಮ್ಮ ಮನೆ ಹತ್ತಿರ ಇಲ್ಲ ಅಂಥೇಳಿ, ನಮ್ಮೂರಲ್ಲೇ ಇಲ್ಲ ಅಂತ ಹೇಳ್ತೀರಿ. ಅಂಥವರು ಆಂಜನೇಯ ದೇವಸ್ಥಾನಕ್ಕೆ ಸಹ ಕೊಡ್ಬೋದು. ಇಲ್ಲದೇ ಇದ್ದಾಗ ಆಂಜನೇಯ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು. ವೃಷಭ ರಾಶಿಯವರ ಬಗ್ಗೆ ಹೇಳೋದಾದರೆ ಪಿತೃಗಳ ಸಂತೃಪ್ತಿಗಾಗಿ ಅವರು ಏನು ಬಡವರು ಇರ್ತಾರಲ್ಲ ಅವರಿಗೆ ನಿರ್ಗತಿಕರು ಅಂತ ಹೇಳ್ತೇವೆ. ಊಟ ಇಲ್ಲದೆ ಬಹಳಷ್ಟು ಬಳಲ್ತಾ ಇರುವಂಥ ಬಡ ಮಕ್ಕಳಾಗಿರ್ಬೋದು ಅಥವಾ ಬಡ ಜನರಿಗಾಗಿ ಏನಾದರೂ ಎಷ್ಟು ಕೈಲಿ ಸಾಧ್ಯವೋ ಅಷ್ಟು ಊಟದ ತಿಂಡಿ ತಿನಿಸುಗಳನ್ನು ಕೊಟ್ಟೋದು ಬಹಳಷ್ಟು ಒಳ್ಳೆಯದು. ಅಮಾವಾಸ್ಯೆ ದಿವಸ ಆ ರೀತಿಯಾಗಿ ಕೊಟ್ಟರೆ ನಿಮ್ಮ ಪಿತೃಗಳು ಅಥವಾ ಪಿತೃಗಳು ಬದುಕಿದ್ರೂ ಸಹ ಅವರಿಗೆ ಒಳ್ಳೆಯದಾಗ್ತದೆ, ತೀರಿ ಹೋದಂಥ ಪಿತೃಗಳಿಗೂ ಸಂತೃಪ್ತಿ ಆಗ್ತದೆ. ಅದರಿಂದ ನಿಮ್ಮ ಮಾನಸಿಕವಾಗಿ ನಾನಾ ಥರದ ತೊಂದರೆಗಳಿಂದ ವೃಷಭ ರಾಶಿಯವರು ಎಲ್ಲ ಇದ್ದು ಕೂಡ ಏನೋ ಒಂಥರ ಇನ್ ಏನೋ ಇಲ್ಲದೇ ರೀತಿಯಲ್ಲಿ ಬಳಲ್ತಾ ಇರ್ತೀರಿ. ಅದಕ್ಕಾಗಿ ವೃಷಭ ರಾಶಿಯವರು ಈ ರೀತಿ ಬಡಬಗ್ಗರಿಗೆ ಏನಾದರೂ ತಿಂಡಿ ತಿನಿಸುಗಳನ್ನ ಕೊಡೋದು ಬಹಳಷ್ಟು ಒಳ್ಳೆಯದು. ಇನ್ನು ಮಿಥುನ್ ರಾಶಿಯವರಿಗೆ ಮಿಥುನ್ ರಾಶಿಯವರಿಗೆ ಬಹಳಷ್ಟು ಸರಳವಾಗಿರುವಂಥ ಅಕ್ಕಿ ಮತ್ತು ಹಾಲನ್ನು ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ದಾನವಾಗಿ ಕೊಡ್ರಿ. ಯಾಕಂದರೆ ತೃತೀಯ ಸ್ಥಾನದಲ್ಲಿ ಅಂದರೆ ನೀವು ಇನ್ನು ಮಿಥುನ್ ರಾಶಿಯವರ ಬಗ್ಗೆ ಹೇಳಬೇಕು ಅಂತಂದರೆ ತೃತೀಯ ಸ್ಥಾನದಲ್ಲಿ ತೃತೀಯ ಭಾವದಲ್ಲಿ ಸೂರ್ಯ ಸಂಚಾರ ಆದ, ಅದಕ್ಕಾಗಿ ನೀವು ಅನ್ನ ಮತ್ತು ಹಾಲನ್ನು ಮೊಸರು ಅನ್ನ ನೈವೇದ್ಯ ಮಾ ದೇವಿ ದೇವಸ್ಥಾನಕ್ಕೆ ಹೋಗಿ ನೈವೇದ್ಯ ಕೊಡಬಹುದು. ನಿಮ್ಗೆ ಆಗುವುದಿಲ್ಲ ಅನ್ನೋದಾದರೆ ಅಕ್ಕಿ ಮತ್ತು ಹಾಲು ಮೊಸರನ್ನು ಸಪ್ರೇಟಾಗಿ ದೇವಿ ದೇವಸ್ಥಾನಕ್ಕೆ ಕೊಟ್ಟು ಅಭಿಷೇಕ ಅದನ್ನು ನೇ ದೇವರಿಗೆ ನೈವೇದ್ಯ ಮಾಡಿರಿ ಅಂತ ಹೇಳಿದರೂ ಸಾಕು. ಅಮಾವಾಸ್ಯೆ ದಿವಸ ಈ ರೀತಿಯಾಗಿ ಕೊಡೋದ್ರಿಂದ ಇನ್ನೂ ಹೆಚ್ಚಿನ ಯಶಸ್ಸುಗಳು ದೊರೀತದ. ಯಾಕಂದರೆ ಈಗಾಗಲೇ ತೃತೀಯ ಭಾವದಲ್ಲಿ ಸೂರ್ಯ ಸಂಚಾರ ಯಶಸ್ಸನ್ನು ತಂದು ಕೊಡ್ತದೆ. ಇನ್ನು ಕರ್ಕರಾಶಿಯವರ ಬಗ್ಗೆ ಹೇಳೋದಾದರೆ ಮಾನಸಿಕವಾಗಿ ಈಗಾಗಲೇ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ. ನಿಮಗಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಆಗಿರ್ಬೋದು, ಆರೋಗ್ಯ ತೊಂದರೆಯಿಂದ ಆಗಿರ್ಬೋದು, ಮಾನಸಿಕವಾಗಿ ನಾನಾ ಥರದ ತೊಂದರೆಗಳಿಂದ ಈಗಾಗಲೇ ಅನುಭವಿಸ್ತಾ ಇದ್ದೀರಿ. ಅಮಾವಾಸ್ಯೆ ದಿವಸ ಚಂದ್ರ ಅಸ್ತಂಗತನಾಗ್ತಾನೆ ಅಂತ ಹೇಳ್ತೇವೆ. ಸೂರ್ಯ ಈಗಾಗಲೇ ತನ್ನ ಸ್ವಂತ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಎರಡನೇ ದ್ವಿತೀಯ ಭಾವದಲ್ಲಿ ಸೂರ್ಯನ ಸಂಚಾರ ನಡೀತಾ ಇದೆ. ಹೀಗಾಗಿ ಸ್ವಲ್ಪ ನೀವು ನಿಮ್ಮ ಮಾನಸಿಕವಾಗಿ ತೊಂದರೆ ಇರ್ಬೋದು, ಅಂದರೆ ಏನೇ ತೊಂದರೆಗಳಿರ್ಬೋದು, ಅವೆಲ್ಲವೂ ಸರಿಯಾಗಬೇಕು ಅಂದರೆ ಕನಿಷ್ಠ ಪಕ್ಷ ಎರಡು ತೆಂಗಿನಕಾಯಿ ತೆಗೆದುಕೊಂಡು ಹೋಗಿ ತಾಂಬೂಲ ದಕ್ಷಿಣೆ ಸಹಿತ ನೀವು ಎಲ್ಲಾದರೂ ಈಶ್ವರ ದೇವಸ್ಥಾನ ಇದ್ದರೆ ಎಳ್ನೀರು ಅಭಿಷೇಕ ಮಾಡಿಸಿದ್ರೆ ಬಹಳಷ್ಟು ಒಳ್ಳೆಯದು. ಆ ದಿನ ಅಮಾವಾಸ್ಯೆ ದಿವಸ ಆಗುವುದಿಲ್ಲ ಅಂತಂದರೆ ಎರಡು ತೆಂಗಿನಕಾಯಿ ತಾಂಬೂಲ ದಕ್ಷಿಣೆ ಸಹಿತ ಹೋಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರಬೇಕು. ಇನ್ನು ಸಿಂಹರಾಶಿ ಸಿಂಹರಾಶಿ ಲಗ್ನದಲ್ಲಿಯೇ ಈಗ ಸೂರ್ಯ ಸಂಚಾರ ನಡೀತಾ ಇದೆ. ಶನಿವಾರ ಅಮಾವಾಸ್ಯೆ ನಿಮಗೆ ಬಹಳಷ್ಟು ಮಾನಸಿಕವಾಗಿ ಕಿರಿಕಿರಿ, ಏನೋ ಭವಿಷ್ಯದ ಬಗ್ಗೆ ಚಿಂತೆ ಎದುರಾಗ್ಲಿಕ್ಕೆ ಬಿಡ್ತದೆ. ಅದಕ್ಕಾಗಿ ಸಿಂಹರಾಶಿಯವರು ವಿಶೇಷವಾಗಿ ಅಮಾವಾಸ್ಯೆ ದಿವಸ ತುಪ್ಪ, ಯಥಾಶಕ್ತಿ ಬೆಲ್ಲ ಎರಡನ್ನೂ ತೆಗೆದುಕೊಂಡು ಹೋಗಿ ವಿಷ್ಣುವಿನ ಯಾವುದೇ ದೇವಸ್ಥಾನ ಇದ್ದರೂ ಅಲ್ಲಿ ನೈವೇದ್ಯ ನಡೀತಿರಬೇಕು. ಅಂದರೆ ಆ ನೈವೇದ್ಯ ನಿಮ್ಮ ಒಂದು ಕೊಟ್ಟಂಥ ತುಪ್ಪ ಮತ್ತು ಬೆಲ್ಲದಿಂದ ಅವರು ನೈವೇದ್ಯವನ್ನು ಮಾಡಿದರೆ ನಿಮಗೆ ಎಲ್ಲ ರೀತಿಯಿಂದ ಮಾನಸಿಕ ತೊಂದರೆಗಳು ದೂರ ಆಗ್ತದೆ, ಭವಿಷ್ಯದ ಚಿಂತೆ ಕೂಡ ಒಳ್ಳೆಯದಾಗ್ತದೆ. ಇನ್ನು ಕನ್ಯಾ ರಾಶಿ ಅಂತ ಕನ್ಯಾ ರಾಶಿ ಹೇಳಬೇಕು ಅಂತ ಅನ್ನೋದಾದರೆ ಈ ಅವಧಿ ಏನದಲ್ಲ, ಈ ಅಮಾವಾಸ್ಯೆ ನಂತರ ಬ ಒಂದು ಹದಿನೈದು ದಿವಸದ ಅವಧಿ ನಿಮಗೆ ಬಹಳಷ್ಟು ತೊಂದರೆಯನ್ನು ಅನುಭವಿಸುವಂಥ ಯಾವುದಾದ್ರೂ ರೀತಿಯಿಂದ ಆಗಿರ್ಬೋದು, ಕೆಲಸಗಳಲ್ಲಿ ಏನಾದರೂ ಎಷ್ಟೇ ಕೆಲಸ ಮಾಡಿದರೂ ಆ ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ತಾ ಇರೋದಿಲ್ಲ. ಈ ರೀತಿ ಅದರಲ್ಲೂ ಈ ಅಮಾವಾಸ್ಯೆ ಹತ್ತಿರ ಬಂದ ಹಾಗೆ ಮಾನಸಿಕವಾಗಿ ಬಹಳಷ್ಟು ನೊಂದುಕೊಳ್ಳುವಂಥ ಪರಿಸ್ಥಿತಿ ಬರ್ಬೋದು. ಯಾಕೆ ಅಂದರೆ ದ್ವಾದಶ ಭಾವದಲ್ಲಿ ಸೂರ್ಯ ಸಂಚಾರ ನಡೀತಾ ಇರೋದ್ರಿಂದ ಈ ರೀತಿ ಮಾನಸಿಕವಾಗಿ ನಾನಾ ರೀತಿಯಿಂದ ತೊಂದರೆ ಅನುಭವಿಸ್ಬೋದು. ಆರೋಗ್ಯದ ತೊಂದರೆ, ಕಣ್ಣಿನ ತೊಂದರೆ ಆಗಿರ್ಬೋದು, ಈ ರೀತಿ ಅನುಭವಿಸುವಂಥ ಅದರಲ್ಲೂ ಶನಿವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಇನ್ನೂ ಹೆಚ್ಚು ನಮಗೆ ಅವು ಫಲವನ್ನು ಕೊಡ್ತದೆ ಅಂಥೇಳಿ. ಅದಕ್ಕಾಗಿ ಒಂದು ಸಣ್ಣ ಕಂಚಿನ ಬಟ್ಲಲ್ಲಿ ಎಳ್ಳನ್ನು ಹಾಕಿ ಆ ದಿನ ದಾನ ಮಾಡಿದರೆ ದಾನವನ್ನು ಮಾಡಿದರೆ ತಾಂಬೂಲ ದಕ್ಷಿಣೆ ಸಹಿತ ನಿಮಗೆ ಯಾರು ಬ್ರಾಹ್ಮಣರು ತಗೋತಾರೋ ತಗೊಳ್ಳಿ, ಇಲ್ಲ ಅಂದರೆ ದೇವಸ್ಥಾನಕ್ಕಾದರೂ ಒಂದು ಸಣ್ಣ ಕಂಚಿನ ಬಟ್ಲ ತಗೊಳ್ರಿ, ಅದ್ರ ತುಂಬ ಎಳ್ಳನ್ನು ಹಾಕ್ರಿ, ತಾಂಬೂಲ ದಕ್ಷಿಣೆ ಇಟ್ಟು ದಾನವನ್ನು ಮಾಡಿರಿ. ಅದರಿಂದ ಎಷ್ಟೋ ಸಂಕಷ್ಟಗಳಿಂದ ದೂರ ಆಗ್ತದೆ. ಈ ಅಮಾವಾಸ್ಯೆ ಕೂಡ ನಿಮಗೆ ಒಳ್ಳೆಯದು ಫಲವನ್ನು ತಂದು ಕೊಡ್ತದೆ. ಇನ್ನು ತುಲಾರಾಶಿಯವರಿಗೆ ತುಲಾರಾಶಿ ಈ ಸಮಯ ಒಳ್ಳೆಯದಿದ್ದರೂ ಸಹ ಇನ್ನೂ ಹೆಚ್ಚಿನ ಒಳ್ಳೆಯ ಫಲಗಳು ಸಿಗಬೇಕು ಅಂದರೆ ಕುಲದೇವರ ಆರಾಧನೆ, ಕುಲದೇವರಿಗೆ ನೈವೇದ್ಯ ಆಗಬೇಕು. ಕುಲದೇವರು ಹತ್ತಿರ ಇದ್ದರೆ ಹೋಗಿ ಕುಲದೇವರ ಹೆಣ್ಣು ದೇವರಿದ್ದರೆ ಉಡಿಯನ್ನು ತುಂಬಿ ಬರ್ರಿ, ಗಂಡು ದೇವರಿದ್ದರೆ ನೈವೇದ್ಯವನ್ನು ಮಾಡಿಸ್ಕೊಂಡು ಬರಬೇಕು. ಅಂದರೆ ತುಲಾರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಗಳು, ಅಂದರೆ ನಿರೀಕ್ಷಿತವಾಗಿ ಏನಾದರೂ ನೀವು ನಿರೀಕ್ಷೆಯನ್ನು ಮಾಡ್ತಾ ಇದ್ದರೆ ಈ ಸಮಯದಲ್ಲಿ ಅವೆಲ್ಲವೂ ಲಭಿಸಬೇಕು ಅಂದರೆ ಕುಲದೇವರಿಗೆ ನೈವೇದ್ಯ ಮಾಡಿಸ್ಬೇಕು, ಬಹಳಷ್ಟು ಒಳ್ಳೆಯದಾಗ್ತದೆ. ಇನ್ನು ವೃಶ್ಚಿಕ ರಾಶಿಯವ್ರ ಬಗ್ಗೆ ಹೇಳೋದಾದರೆ ಬಹಳಷ್ಟು ತೊಂದರೆಯನ್ನು ಈಗಾಗಲೇ ಅನುಭವಿಸ್ತಾ ಇದ್ದೀರಾ, ಅನುಭವಿಸ್ತಾ ಇದ್ದೀರಿ, ಅನುಭವಿಸಿರಿ, ಸಾಕಪ್ಪ ಅನ್ನಿಸ್ಬಿಟ್ಟಿದೆ ವೃಶ್ಚಿಕ ರಾಶಿಯವರಿಗೆ. ಈ ಅಮಾವಾಸ್ಯೆ ಹತ್ರ ಬಂದ ಹಾಗೆ ತೊಂದರೆಗಳು ಬರ್ಬೋದು. ಎಲ್ಲ ಕೆಲಸವೂ ಆಗ್ತಾ ಇದೆ, ಇನ್ನೇನು ಕೆಲಸ ಆಗೇ ಬಿಡ್ತದೆ ಅನ್ನೋಷ್ಟು ಎಲ್ಲ ಕೆಲಸಗಳು ಕೆಟ್ಟ ಹೋಗ್ತಾ ಇದೆ. ಅದಕ್ಕಾಗಿ ಈ ವೃಶ್ಚಿಕ ರಾಶಿಯವರಿಗೆ ಅದರಲ್ಲೂ ನಿಮಗೆ ರಾಹು ಕೇತುವಿನ ಪ್ರಭಾವ ಕೂಡ ಎಲ್ಲ ರೀತಿಯಿಂದ ಏನಾಗಿದೆ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ. ಈ ಒಂದು ಅಮಾವಾಸ್ಯೆ ದಿವಸ ಒಂದು ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಆ ಕಪ್ಪು ಬಟ್ಟೆ ಹೆಂಗಿರಬೇಕು ಅಂದರೆ ಯಾರಾದರೂ ಹೊಲಿಸಿ ಹಾಕ್ಕೊಳ್ಳೋ ಹಾಗೆ ಇರಬೇಕು. ಅಷ್ಟು ಒಳ್ಳೆ ರೀತಿ ಇರುವಂಥ ಒಂದು ಬಟ್ಟೆ, ಒಂದು ಮೀಟ್ರೋ ಎರಡು ಮೀಟ್ರೋ ಬಟ್ಟೆಯನ್ನು ತೆಗೆದುಕೊಳ್ಳ್ರಿ. ಅದರಲ್ಲಿ ಕಪ್ಪು ಎಳ್ಳನ್ನು ಇಟ್ಟು ದಾನ ಮಾಡಬೇಕು. ನೀವು ಬಡವರಿಗೆ ಮಾಡಿದರೂ ನಡೀತದ, ಅಥವಾ ಯಾರಾದರೂ ದೇವಸ್ಥಾನಕ್ಕೆ ಕೊಟ್ಟರು ಬರ್ತದೆ. ಆ ಕಪ್ಪು ಬಟ್ಟೆಯನ್ನು ಅವರು ಉಪಯೋಗಿಸ್ಕೊಳ್ಬೇಕು, ಬಟ್ಟೆಯನ್ನು ಹೊಲಿಸಿ ಹಾಕ್ಕೊಳ್ಬೇಕು ಅಂದರೆ ಮಾತ್ರ ನಿಮಗೆ ಒಳ್ಳೆಯದಾಗ್ತದೆ.
ಆ ಕಪ್ಪು ಬಟ್ಟೆಯನ್ನು ಯಾವುದಾದ್ರೂ ಅವ್ರ ಕೆಲಸಗಳಿಗೆ ಉಪಯೋಗಿಸ್ಬೇಕು. ಆ ಎಳ್ಳು ಕೂಡ ಅವರ ಉಪಯೋಗಕ್ಕೆ ಬರಬೇಕು ಅಂಥವರಿಗೆ ನೀವು ದಾನವನ್ನು ಕೊಡಬೇಕು. ಅಂದರೆ ಏನು ನಿಮಗೆ ದೋಷಗಳಿರ್ತದೆ, ಎಷ್ಟೋ ಪರಿಹಾರವನ್ನು ಕಾಣ್ತದೆ. ಕೈ ಹಿಡಿದ ಕೆಲಸಗಳು ಕೂಡ ಎಷ್ಟಕ್ಕೆ ನಿಂತಿರ್ತದೋ ಮತ್ತೆ ಮುಂದುವರಿತದ. ಇನ್ನು ಧನುರಾಶಿ, ಧನುರಾಶಿಯವರ ಬಗ್ಗೆ ಹೇಳೋದಾದರೆ ಧನುರಾಶಿಯವರು ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಅರಳಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡೋದು ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೇವೆ. ಆ ದಿನ ಅಮಾವಾಸ್ಯೆ ದಿವಸ ಧನುರಾಶಿಯವರು ಈ ಕೈ ಹಿಡಿದ ಕೆಲಸಗಳು ಯಶಸ್ಸು ಸಿಗಬೇಕು ಅಂತಂದರೆ ವಿಶೇಷವಾಗಿ ಈಗ ಧನುರಾಶಿಯವರ ಸಮಯ ಒಳ್ಳೆಯದ. ಯಾಕಂದ್ರೆ ನವಮ ಸ್ಥಾನದಲ್ಲಿ ಸೂರ್ಯಗ್ರಹ ಬಹಳಷ್ಟು ಒಳ್ಳೆಯ ಫಲಗಳು, ಆದರೆ ಕೆಲವು ಅಡೆತಡೆಗಳಿಂದ ಆ ಒಳ್ಳೆಯ ಕೆಲಸ ಫಲಗಳು ನಿಮ್ಗೆ ಸಿಗ್ತಿಲ್ಲ. ಅದಕ್ಕಾಗಿ ನೀವು ಅರಳಿ ಮರ ಹೋಗಿ ಬೆಳಗ್ಗೆ ಅಮಾವಾಸ್ಯೆ ದಿವಸ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಹೋಗಿ, ಯಾಕಂದರೆ ಅಮಾವಾಸ್ಯೆ ತಿಥಿ ಬಹಳಷ್ಟು ಬೇಗ ಬಂದುಬಿಟ್ಟದೆ. ಶುಕ್ರವಾರ ಮಧ್ಯಾಹ್ನ ಮೇಲ್ವೇ ನಮಗೆ ಅಮಾವಾಸ್ಯೆ ತಿಥಿ ಬಂದಿರೋದ್ರಿಂದ ನಮ್ಮ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ನಮಗೆ ಅಮಾವಾಸ್ಯೆ ತಿಥಿ ಇರ್ತದೆ ಶನಿವಾರ. ಆ ಸಮಯದಲ್ಲಿ ಹೋಗಿ ನೀವು ಅರಳಿ ಮರವನ್ನು ಪೂಜೆ ಮಾಡಿಕೊಂಡು ಆ ದಿನ ಎಳ್ಳು ಮತ್ತು ಬೆಲ್ಲ ಅಥವಾ ಎಳ್ಳೆಣ್ಣೆ ದಾನ ಕೊಟ್ಟರೆ ಬಹಳಷ್ಟು ಶ್ರೇಷ್ಠ ಧನುರಾಶಿಯವರು. ಇನ್ನು ಮಕರ ರಾಶಿಯವರ ಬಗ್ಗೆ ಹೇಳೋದಾದರೆ ಸಾಮಾನ್ಯವಾಗಿ ಬಾಯಿಗೆ ಸಂಬಂಧಪಟ್ಟಂಥ ಏನಾದರೂ ತೊಂದರೆಗಳು ಆಗ್ತದೆ. ಬಹುಶಃ ಈಗ ನೀವು ತೊಂದರೆಯನ್ನು ಅನುಭವಿಸ್ತಾ ಇರ್ಬೋದು ಅಥವಾ ಮುಂದೆ ಆಗಬಹುದು. ಹೀಗಾಗಿ ಸೂರ್ಯ ನಿಮ್ಮ ಎಂಟನೇ ಮನೆ ಅಷ್ಟಮ ಸ್ಥಾನದಲ್ಲಿ ಕಷ್ಟಗಳು ಜಾಸ್ತಿ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಶನಿವಾರ ಅಮಾವಾಸ್ಯೆ ಬಹಳಷ್ಟು ಕಷ್ಟಗಳನ್ನು ತಂದುಕೊಡ್ಬೋದು. ಆ ದಿನ ಗೋಧಿ, ಬೆಲ್ಲ ಮತ್ತು ಸ್ವಲ್ಪ ಎಳ್ಳು ಈ ಮೂರನ್ನು ಎಷ್ಟು ಸಾಧ್ಯವೋ ಅಷ್ಟು ನೀವು ದಾನವನ್ನು ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಈಶ್ವರ ದೇವಸ್ಥಾನಕ್ಕೆ ಮಕರ ರಾಶಿಯವರು ಈಶ್ವರ ದೇವಸ್ಥಾನಕ್ಕೆ ಹೋಗಿ ದಾನವನ್ನು ಕೊಡ್ಬೋದು. ಆ ದಿನ ಸಾಧ್ಯವಾದರೆ ನಿಮಗೆ ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳಿ. ಅಂದರೆ ಸ್ವಲ್ಪ ನಿಮಗೆ ಆರೋಗ್ಯ ತೊಂದರೆಗಳು ಏನು ಮಕರ ರಾಶಿಯವರಿಗೆ ಈಗ ಆರೋಗ್ಯ ತೊಂದರೆಗಳೇನಾದರೂ ಕಾಣ್ತಾ ಕಾಡ್ತಾ ಇದ್ದರೆ ಖಂಡಿತವಾಗಿಯೂ ಉಪಶಮನ ಆಗ್ತದೆ. ಇನ್ನು ಕುಂಭರಾಶಿಯವರಿಗೆ ಮಾನಸಿಕವಾಗಿ ಸಮಾಧಾನ ಇರುವುದಿಲ್ಲ. ಮನಸ್ಸಿನಲ್ಲಿ ಏನೋ ಉದ್ವಿಗ್ನತೆ ಇರ್ಬೋದು. ಪತಿ ಪತ್ನಿಯರ ನಡುವೆ ಸಾಮಾನ್ಯವಾಗಿ ಯಾವುದೇ ತಪ್ಪು ಮಾಡದೇ ಇದ್ದರೂ ಸಹ ಎಷ್ಟೋ ತಪ್ಪುಗಳನ್ನು ಮಾಡಿದಂಥ ಒಂದು ರೀತಿಯಲ್ಲಿ ಪಾಲುದಾರಿಕೆ ಅಂತ ಏನಾದರೂ ವ್ಯವಹಾರಗಳನ್ನು ನೀವು ಮಾಡ್ತಾ ಇದ್ದರೆ ಅದರಲ್ಲಿ ಕೂಡ ಏನಾದರೂ ತೊಂದರೆಗಳು ಅನಗತ್ಯವಾಗಿ ಎಲ್ಲಿಗೋ ಹೋಗುವಂಥ ಪ್ರಸಂಗಗಳು ಬರ್ಬೋದು. ಈ ಕುಂಭರಾಶಿಯವರಿಗೆ ಈ ಸಮಯದಲ್ಲಿ ಸಪ್ತಮ ಭಾವದಲ್ಲಿ ಸೂರ್ಯ ಸಂಚಾರವನ್ನು ಮಾಡಬೇಕಾದ್ರೆ ಈ ಒಂದು ಸಮಯ ನಿಮಗೆ ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ.
ಈ ಬರುವಂಥ ಶನಿವಾರ ಏನು ಅಮಾವಾಸ್ಯೆ ಅದಲ್ಲ, ಆ ದಿನ ಮೂರು ಸಲವಾದರೂ ಹನುಮಾನ್ ಚಾಲೀಸನ್ನು ಹೇಳ್ರಿ. ಆಂಜನೇಯ ದೇವಸ್ಥಾನದಲ್ಲೇ ಕೂತು ಹೇಳಿದರೆ ಬಹಳಷ್ಟು ಒಳ್ಳೆಯದು. ಅಲ್ಲಿ ನಮಗೆ ಹೋಗಿ ಕೂತು ಅನ್ಲಿಕ್ಕಾಗುವುದಿಲ್ಲ ಅಂದರೆ ಮನೆಯಲ್ಲಿಯೇ ಕೂತು ಎಳ್ಳೆಣ್ಣೆ ದೀಪವನ್ನು ಹಚ್ಚಿಟ್ಕೊಂಡು ಮ ಹೇಳ್ಬೋದು. ಇನ್ನು ನಿಮಗೆ ಹತ್ತಿರದಲ್ಲೇ ಏನಾದರೂ ಶನಿ ದೇವಸ್ಥಾನ ಇದ್ದರೆ ಅಲ್ಲಿ ಎಳ್ಳೆಣ್ಣೆಯನ್ನು ಕೊಟ್ಟು ಅಭಿಷೇಕವನ್ನು ಮಾಡಲಿಕ್ಕೆ ಕೂಡ ಮಾಡಿಸಿದ್ರು ಒಳ್ಳೆಯದು. ಇನ್ನು ಮೀನ ರಾಶಿ, ಮೀನ ರಾಶಿಯವರ ಬಗ್ಗೆ ಹೇಳುವುದಾದರೆ ಸಾಡೆ ಸಾತಿ ಮಧ್ಯಭಾಗದಲ್ಲಿ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು, ಯಾವುದೇ ತಪ್ಪುಗಳನ್ನು ಮಾಡಬೇಡ್ರಿ. ಆ ದಿನ ವಿಶೇಷವಾಗಿ ನೀವು ನೂರ ಎಂಟು ಬಾರಿ ಈ ಶನಿದೇವರ ಸ್ತೋತ್ರ ಪಾರಾಯಣ ಮಾಡಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತ್ವನ್ನಮಾಮಿ ಶನೇಶ್ವರಂ. ಇದು ಬಹಳಷ್ಟು ಜನರು ಏನು ಮಾಡ್ತೀರಿ, ಶನೇಶ್ವರ ಅಂತೀರಿ. ಅಲ್ಲಿ ಈ ಶ ಕ ವ ಒತ್ತು ಕೂಡಿಸ್ಬಾರ್ದು, ಶನೇಶ್ಚರ ಅನ್ಬೇಕು. ಇಲ್ದಿದ್ರೆ ತೊಂದರೆಯನ್ನು ಅನುಭವಿಸ್ತೀರಿ. ಶನೇಶ್ವರ ಅನ್ಬೇಡ್ರಿ, ಶನೈಶ್ಚರ ಅನ್ಬೇಕು. ಈಶ್ವರ ಸ್ವರೂಪ ಅಲ್ಲ, ಶನೈಶ್ಚರ ಅಂತ ಹೇಳಬೇಕು. ಇನ್ನು ನಾಳೆ ಶುಕ್ರವಾರ ಅಮಾವಾಸ್ಯೆ ಇದ್ದರೂ ಸಹ, ಶುಕ್ರವಾರ ಅಮಾವಾಸ್ಯೆ ಕಾಲು ಹಾಕಿದ್ರೂ ಸಹ ಅದಕ್ಕೆ ಅಷ್ಟೊಂದು ಮಹತ್ವ ಇರುವುದಿಲ್ಲ. ಸೂರ್ಯೋದಯ ಸಮಯದಲ್ಲಿ ಯಾವ ದಿನ ಇರ್ತದೋ ಅದೇ ದಿನ ನಾವು ಅಮಾವಾಸ್ಯೆ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ಶನಿವಾರ ನಾವು ಪೂರ್ಣ ದಿನವನ್ನು ಅಮಾವಾಸ್ಯೆ ಅಂಥೇಳಿ ಆಚರಣೆ ಮಾಡ್ತೀವಿ. ಮಧ್ಯಾಹ್ನದಲ್ಲಿ ನಮಗೆ ಪ್ರತಿಪದ ಕಾಲು ಹಾಕಿದರೂ ಕೂಡ ಅದಕ್ಕೆ ಅಷ್ಟು ಮಹತ್ವ ಇರುವುದಿಲ್ಲ. ಆದ್ದರಿಂದ ಇಡೀ ದಿವಸ ಅಮಾವಾಸ್ಯೆ ಅಂತಲೇ ನಾವು ಹೇಳ್ತೇವೆ. ಅದಕ್ಕಾಗಿ ಯಾವುದೇ ಕೂದಲ ಕಟ್ ಮಾಡ್ಕೊಳ್ಳೋದಾಗಲಿ, ಸಾಲವನ್ನು ಮಾಡುವುದಾಗಲಿ, ಕಪ್ಪು ಬಟ್ಟೆಯನ್ನು ಧರಿಸುವುದಾಗಲಿ ಆ ದಿನ ಮಾಡಲಿಕ್ಕೆ ಹೋಗಬೇಡ್ರಿ. ಹೊಸ ಬಟ್ಟೆಯನ್ನು ಖರೀದಿ ಮಾಡೋದಾಗಲಿ, ಹೊಸ ವಸ್ತುಗಳನ್ನು ಖರೀದಿ ಮಾಡೋದಾಗಲಿ, ಮೈ ಮೇಲೆ ಕಬ್ಬಿಣದ ವಸ್ತುಗಳನ್ನು ಬಳಸುವುದಾಗಲಿ ದಯವಿಟ್ಟು ಆ ದಿನ ಮಾಡಬೇಡ್ರಿ. ಯಾಕಂದರೆ ಗೊತ್ತಿಲ್ಲದೆ ಮಾಡಿದಂಥ ಇವೆಲ್ಲ ತಪ್ಪುಗಳು ಒಂದು ದಿವಸ ನಿಮಗೆ ಸಂಕಷ್ಟಕ್ಕೆ ತಂದು ಒಡ್ಡುತ್ತದೆ. ಅದಕ್ಕಾಗಿ ಈ ಸಲ ಬಹಳಷ್ಟು ಅಮಾವಾಸ್ಯೆ ತಿಥಿ ಶನಿವಾರ ಬಂದಾಗ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಹೆಚ್ಚಾಗಿ ನಾವು ನಮ್ಮ ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಜ್ಯೋತಿಷ್ಯದಲ್ಲಿ ಆಗಿರ್ಬೋದು, ಶನಿವಾರ ದಿವಸ ಅಮಾವಾಸ್ಯೆ ಬಂದರೆ ಬಹಳಷ್ಟು ಮಾಡಲೇ ನಾವು ಸರಿಯಾಗಿ ಆ ದಿನ ಆಚರಣೆಯನ್ನು ಮಾಡದೇ ಇದ್ದರೆ ತಪ್ಪುಗಳಿಗೆ ಬಹಳಷ್ಟು ತೊಂದರೆಯನ್ನು ಅನುಭವಿಸುವಂಥ ಸಮಯ ಇರ್ತದೆ. ಅದಕ್ಕಾಗಿ ಈ ದಿನ ನೀವು ಯಾವುದೇ ವಸ್ತುಗಳನ್ನು ಖರೀದಿ ಮಾಡೋದಾಗಲಿ ಮಾಡಲಿಕ್ಕೆ ಹೋಗಬೇಡ್ರಿ. ದೇವರು ಧರ್ಮ ಆಚರಣೆಯನ್ನು ಮಾಡಿರಿ. ಕಬ್ಬಿಣ ವಸ್ತುಗಳನ್ನ ಖರೀದಿ ಮಾಡೋದಾಗಲಿ ಈ ರೀತಿ ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಅಮಾವಾಸ್ಯೆ ದಿವಸ ದೋಸೆಯನ್ನು ಮಾಡ್ಕೊಂಡು ತಿನ್ನಬಾರ್ದು. ದೋಸೆಯನ್ನು ಮಾಡ್ಕೊಂಡು ತಿಂದರೆ ಕಷ್ಟಗಳು ಬೆನ್ನು ಹತ್ತದ ಅಂತ ಹೇಳ್ತೇವೆ. ಇನ್ನು ಅಮಾವಾಸ್ಯೆ ದಿವಸದ ಪೂಜಾ ಸಮಯವನ್ನು ಪಂಚಾಂಗವನ್ನು ನೋಡಿ ಪೂಜಾ ಸಮಯವನ್ನು ಕೊಡ್ತೀನಿ. ಇನ್ನು ಶುಕ್ರವಾರ ದಿವಸ ನೀವು ಕಲಶ ಸ್ಥಾಪನೆಯನ್ನು ಮಾಡಿರ್ತೀರಲ್ಲ, ಕಲಶ ಸ್ಥಾಪನೆಯನ್ನು ಶನಿವಾರ ಅಮಾವಾಸ್ಯೆ ಆ ದಿನ ಲಕ್ಷ್ಮೀ ಕಲಶವನ್ನು ವಿಸರ್ಜನೆ ಮಾಡಬಾರ್ದು. ರವಿವಾರ ದಿವಸ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಕಲಶ ವಿಸರ್ಜನೆಯನ್ನು ಮಾಡಬೇಕು.
ಇನ್ನು ಬಹಳಷ್ಟು ಮಂದಿ ಮೂರು ದಿವಸ ಆಗ್ತದ ಅಂತ ಕೇಳ್ತೀರಿ. ಮೂರು ದಿವಸ ಆದರೆ ಏನೂ ದೋಷ ಇಲ್ಲ. ಇನ್ನು ಪಂಚಾಂಗವನ್ನು ಅಧ್ಯಯನ ಮಾಡಿ ನಾಳೆ ಇದೆ ಅಂದರೆ ಅಮಾವಾಸ್ಯೆ ತಿಥಿ ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾ ಋತೌ ಶ್ರಾವಣ ಮಾಸೆ ಕೃಷ್ಣ ಪಕ್ಷೆ ಅಮಾವಾಸ್ಯಾ ತಿಥೌ ಮಂದವಾಸರೆ ಮಘಾ ನಕ್ಷತ್ರೆ ಪರೀಗಯೋಗಿ ನಾಗಕರ್ಣೆ. ಚಂದ್ರ ಸಿಂಹರಾಶಿಯಲ್ಲಿ ಸ್ಥಿತನಿರ್ತಾನೆ. ಅಂದರೆ ಆ ದಿನ ಚಂದ್ರಬಲ ಇರೋದಿಲ್ಲ, ಸೂರ್ಯನಲ್ಲಿ ಲೀನ ಆಗ್ತಾನೆ ಅಂತ ಹೇಳ್ತೇವೆ. ಸೂರ್ಯ ಕೂಡ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸ್ತಾನೆ. ಇನ್ನು ಆ ದಿನ ವಿಶೇಷವಾಗಿ ಅಮಾವಾಸ್ಯೆ ತಿಥಿ ಮಧ್ಯಾಹ್ನ ನಮಗೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷದವರೆಗೆ ಅದ, ನಂತರ ಪ್ರತಿಪದ ಕಾಲ ಹಾಕ್ತದ. ಶನಿವಾರ ಅಮಾವಾಸ್ಯೆ ಶ್ರಾದ್ದವನ್ನು ಮಾಡೋರಿದ್ದರೆ ಶುಕ್ರವಾರವೇ ಮಾಡಬೇಕು, ನಾಳೆನೇ ಮಾಡಬೇಕು. ಶನಿವಾರ ಮಾಡಲಿಕ್ಕೆ ಬರೋದಿಲ್ಲ, ಯಾಕಂದರೆ ಆ ದಿನ ನಮಗೆ ಶ್ರಾದ್ದದ ಸಮಯದಲ್ಲಿ ಪ್ರತಿಪದ ಕಾಲು ಹಾಕಿಬಿಟ್ಟಿರ್ತದೆ. ಇನ್ನು ಆ ದಿನ ಮಘ ನಕ್ಷತ್ರ ಪೂರ್ಣವಾಗಿ ಅದ. ಇನ್ನು ಆ ದಿನ ತಪ್ಪಿಯೂ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬೇಡ್ರಿ, ಆ ವಸ್ತುವಿನಿಂದಲೇ ನಿಮಗೆ ತೊಂದರೆಗಳು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಎಷ್ಟೇ ಅನಿವಾರ್ಯತೆ ಇದ್ದರೂ ಕೂಡ ರವಿವಾರವರೆಗೂ ಖರೀದಿಯನ್ನು ಮಾಡಬೇಡ್ರಿ. ಅಮಾವಾಸ್ಯೆ ದಿವಸ ಕುಲದೇವರ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು. ನೀವು ಯಾವ ದಿವಸ ಪೂಜೆಯನ್ನು ಬಿಟ್ಟರೂ ಸಹ ಅಮಾವಾಸ್ಯೆ ಕುಲದೇವರ ಪೂಜೆ ಆಗಲೇಬೇಕು ಮನೆಯಲ್ಲಿ ಅಂತ ಹೇಳಿ ಅಂದರೆ ಎಷ್ಟೋ ಕಾಡಾಟಗಳು ಕಡಿಮೆ ಆಗ್ತದೆ. ಸಮಯವನ್ನು ಹೇಳ್ಬಿಡ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷ ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಒಳ್ಳೆಯದು. ಇನ್ನು ಆ ದಿನ ರಾಹುಕಾಲ ಸರಿಯಾಗಿ ಪಾಲನೆಯನ್ನು ಮಾಡಿರಿ. ಬೆಳಗ್ಗೆ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ ರಾಹುಕಾಲದ, ಮಧ್ಯಾಹ್ನ ಎರಡು ಗಂಟೆ ಐದು ನಿಮಿಷದಿಂದ ಮೂರು ಗಂಟೆ ನಲವತ್ತು ನಿಮಿಷದವರೆಗೆ ಯಮಗಂಡ ಕಾಲ. ಇವೆರಡನ್ನೂ ಪಾಲನೆ ಮಾಡಲೇಬೇಕು. ಯಾಕಂದರೆ ಅದರಲ್ಲೂ ಇಂಥ ದಿನಗಳಲ್ಲಿ ನಾವೇನಾದರೂ ರಾಹುಕಾಲ ಯಮಗಂಡ ಕಾಲದಲ್ಲಿ ಮಾಡಿದಂಥವು ಜೀವನ ಪೂರ್ತಿ ನರಳುವಂತೆ ಮಾಡ್ತದೆ. ಅದಕ್ಕಾಗಿ ಇನ್ನು ಎರಡನೇ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ನಾಲ್ಕು ನಿಮಿಷವರೆಗೆ, ಇದು ಕೂಡ ಒಳ್ಳೆಯದು. ಇನ್ನು ಶುಭ ಮುಹೂರ್ತ ಎಂಟು ಗಂಟೆ ಹತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ, ಇದು ಕೂಡ ಒಳ್ಳೆಯದು. ತುಲಾಲಗ್ನ ಪ್ರಾಪ್ತಿಯಾಗಲಿಗತ್ತದ. ಇನ್ನು ಇಷ್ಟು ಬೆಳಗ್ಗೆ ಆಗೋದಿಲ್ಲ ಅನ್ನೋರು ಹನ್ನೊಂದು ಗಂಟೆ ಮೂವತ್ತು ನಿಮಿಷದಿಂದ ಒಂದು ಗಂಟೆವರೆಗೂ ಪೂಜೆಯನ್ನು ಮಾಡ್ಬೋದು. ಇನ್ನು ಕೆಲವರು ಅಮಾವಾಸ್ಯೆ ಪೂಜೆ ಸಾಯಂಕಾಲ ಮಾಡ್ತೀನಿ ಅಂದರೆ ಮುಹೂರ್ತ ಇಲ್ಲ, ಶುಕ್ರವಾರ ಮಾಡಬೇಕು ಅಂತ ನಾನು ನಿನ್ನೆ ತಿಳಿಸ್ಕೊಟ್ಟೇನಿ ಈ ಸಮಯವನ್ನು. ಈ ರೀತಿಯಾಗಿ ಶನಿವಾರ ಅಮಾವಾಸ್ಯೆ ಬಹಳಷ್ಟು ಈ ಸಲ ಪ್ರಖರವಾಗಿ ಬಂದಿರೋದ್ರಿಂದ ಪ್ರತಿಯೊಬ್ಬರು ಎಷ್ಟು ಸಾಧ್ಯ ಅನ್ನೋಷ್ಟು ದಾನವನ್ನು ಮಾಡಿರಿ, ಕುಲದೇವರ ಆರಾಧನೆಯನ್ನು ಮಾಡಿರಿ. ಆ ಆ ದಿನ ಯಾವುದೇ ಒಂದು ಪ್ರವಾಸ ಗಿವಾಸ ಇಂಥಲ್ಲಿ ಹೋಗ್ತೀನಿ ಅಂತ ಹೇಳಿ ಹೋಗಬಾರ್ದು. ಪ್ರವಾಸದಲ್ಲಿ ಏನಾದರೂ ತೊಂದರೆ ಆದರೂ ಕೂಡ, ಆರೋಗ್ಯ ತೊಂದರೆ ಆದರೆ ಜೀವನ ಪೂರ್ತಿ ಕೂಡ ನಮಗೆ ತೊಂದರೆ ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಪೆಟ್ಟುಗಳನ್ನು ಮಾಡ್ಕೊಳ್ಬಾರ್ದು ಅಂಥೇಳಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.